CHIKKODI ತಾಲೂಕಿನ ಸುಕ್ಷೇತ್ರ ಖಜಗೌನಟ್ಟಿ ಗ್ರಾಮದ ಶ್ರೀ ರೇಣುಕಾದೇವಿ ಜಾತ್ರಾ ಮಹೋತ್ಸವ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಖಜಗೌನಟ್ಟಿ ಗ್ರಾಮದ ರೇಣುಕಾದೇವಿ ಜಾತ್ರೆ ಒಳ್ಳೆಯ ವಿಜೃಂಭಣೆಯಿಂದ ಜರುಗಿದೆ. ಸದ್ಗುರು ಬಸವಪ್ರಭು ಮಹಾರಾಜರು ಮಜಲಟ್ಟಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಗುರುವಾರ ದಿನಾಂಕ 9/1/2025ರಂದು ಸಾಯಂಕಾಲ 4 ಗಂಟೆಗೆ ವಡ್ರಾಳ್ ಗ್ರಾಮದ ಲಕ್ಷ್ಮಣ್ ಅಜ್ಜನ ಪಲ್ಲಕ್ಕಿಯ ಆಗಮನ, ನಂತರ 6 ಗಂಟೆಗೆ ವಾದ್ಯ ಮೇಳಗಳ ಉತ್ಸವದೊಂದಿಗೆ ಶ್ರೀ ರೇಣುಕಾದೇವಿಯ ಸ್ಥಳದ ಪುಟ್ಟಿಗೆಯೊಂದಿಗೆ ಗಣಿಯು ಹೊರಟು ದೇವಿಯ ಗುಡಿಗೆ ತಲುಪಿತು. ಮಹಾಪೂಜಾ, ನೈವೇದ್ಯ, ಪುಟ್ಟಿಗೆ ಕಾರ್ಯಕ್ರಮ ಹಾಗೂ ಇನ್ನುಳಿದ ಕಾರ್ಯಕ್ರಮಗಳು ಕೂಡ ಜರುಗಿದವು. ಈ ಒಂದು ಕಾರ್ಯಕ್ರಮದಲ್ಲಿ ರೇಣುಕಾ ದೇವಸ್ಥಾನ ಟ್ರಸ್ಟ್ ಕಮಿಟಿ ಅಧ್ಯಕ್ಷರು, ಸದಸ್ಯರು ಹಾಗೂ ಗ್ರಾಮ ಪಂಚಾಯತಿಯ ಸದಸ್ಯರು ಶ್ರೀಮತಿ ಲಕ್ಷ್ಮೀ ಮಾರುತಿ ಖೋತ್, ಶಾಂತಮ್ಮ ಚೌಡನ್ನವರ್, ರಾಜು ಕೆಂಪಣ್ಣ ಅಮಾತೆ, ಕಮಿಟಿ ಅಧ್ಯಕ್ಷರು ಪ್ರಕಾಶಿಯ ಪೂಜಾರಿ ಕಾರ್ಯದರ್ಶಿ ದುಂಡಪ್ಪ ಬಾಡ್ಕರ್, ಮಾರುತಿ ರಾಮಪ್ಪ ಖೋತ್, ಸತ್ಯಪ್ಪ ಶಂಕರ್ ಖಲಿ, ಅಪ್ಪಾಸಾವ್ರ ಖೋತ್, ಮಹಾದೇವ್ ಖೋತ್, ಹನುಮಂತ್ ಬಾಡ್ಕರ್, ಮಾನಿಂಗ್ ಖೋತ್, ನಿಂಗಪ್ಪ ಕರೋಲಿ, ಬಸಪ್ಪ ವಿ ಖೋತ್, ಲಕ್ಷ್ಮಣ್ ಬಾಡ್ಕರ್ ಹಾಗೂ ಗ್ರಾಮಸ್ಥರು ಹಾಗೂ ಕಮಿಟಿಯ ಸದಸ್ಯರು ಸಾವಿರಾರು ಜನ ಜಾತ್ರೆಗೆ ಆಗಮಿಸಿ ಎಲ್ಲರೂ ಜಾತ್ರೆಯನ್ನು ಯಶಸ್ವಿಯಾಗಿ ಗೊಳಿಸಿದರು. ವರದಿ ವಿನಾಯಕ್ ಚೌಗಲ.
ಪ್ರತಿ ವರ್ಷ ಜನವರಿ ಹುಣ್ಣಿಮೆಯ ದಿನದಂದು ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಖಜಗುಂಟಿ ಗ್ರಾಮದಲ್ಲಿ ಶ್ರೀ ರೇಣುಕಾದೇವಿ ಜಾತ್ರೆಯು ಅತಿ ವಿಜೃಂಭಣೆಯಿಂದ 3 ದಿನಗಳ ಕಾಲ ನಡೆಯುತ್ತದೆ. ಮೊದಲನೇ ದಿನ ಗಣಿಯು ಸ್ಥಳದ ಹುಟ್ಟಿಗೆಯೊಂದಿಗೆ ಗುಡಿಗೆ ಆಗಮಿಸುತ್ತದೆ. ಅದೇ ರೀತಿಯಾಗಿ ಎರಡನೇ ದಿನ ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರು ಈ ದೇವಿಯ ಜಾತ್ರೆಗೆ ಬಂದು ಹುಟ್ಟಿಗೆ ನೈವೇದ್ಯವನ್ನು ಮಾಡುತ್ತಾರೆ. ಅದೇ ರೀತಿಯಾಗಿ ಮೂರನೇ ದಿನ ಷರತ್ತು ಹಾಗೂ ಕುಸ್ತಿ ವಿವಿಧ ಕಾರ್ಯಕ್ರಮಗಳನ್ನು ಜಾತ್ರಾ ಕಮಿಟಿಯವರು ಆಯೋಜಿಸುತ್ತಾರೆ. ಈ ರೀತಿಯಾಗಿ ಈ ಒಂದು ಯಲ್ಲಮ್ಮನ ದೇವಿಯ ಜಾತ್ರೆಯು ಅತಿ ವಿಜೃಂಭಣೆಯಿಂದ ಜರುಗುತ್ತದೆ. ಮತ್ತು ನಮ್ಮ ರೇಣುಕಾದೇವಿಯ ವಿಶೇಷತೆ ಏನು ಎಂದರೆ, ಈ ಒಂದು ಮೂರ್ತಿಗೆ ಯಾವುದೇ ರೀತಿಯ ಕೆತ್ತನೆ ಇರುವುದಿಲ್ಲ. ಯಾವುದೇ ರೀತಿಯ ಉಳಿ ಇಲ್ಲದೆ ಈ ಮೂರ್ತಿಯು ಯಲ್ಲಮ್ಮ ದೇವಿ ಉದ್ಭವವಾಗಿರುತ್ತಾಳೆ. ಕಣ್ಣು ಮೂಗು ಎಲ್ಲವೂ ಸಹಿತ ಇದು ನೈಸರ್ಗಿಕವಾಗಿಯೇ ಮೂಡಿ ಬಂದ ಉದ್ಭವ ಮೂರ್ತಿಯಾಗಿರ್ತಾಳೆ ಯಲ್ಲಮ್ಮ. ಈ ರೀತಿಯಾಗಿ ಈ ಸ್ಥಳೀಯ ಸುತ್ತಮುತ್ತಲ ಗ್ರಾಮಸ್ಥರ ಎಲ್ಲ ಭಕ್ತರ ಬೇಡಿಕೆಗಳನ್ನು ಅತಿ ಒಂದು ಪ್ರತಿಶತ 100ರಷ್ಟು ಅವರ ಬೇಡಿಕೆಯನ್ನ ದೇವಿಯು ಪೂರೈಸ್ತಾಳೆ ಎಂಬ ನಂಬಿಕೆಯಿಂದ ಸುತ್ತಮುತ್ತಲ ಗ್ರಾಮಸ್ಥರೆಲ್ಲರೂ ದೇವಿಗೆ ಬಂದು ಇಲ್ಲಿಯ ದೇವಿಯ ಆಶೀರ್ವಾದವನ್ನು ಪಡೆದುಕೊಂಡು ಹೋಗುತ್ತಾರೆ.
ತಮ್ಮ ಹೆಸರು ಸರ್? ತಮ್ಮ ಹೆಸರು?
ಮಾರುತಿರಾಮಪ್ಪ ಖಜಗನಟ್ಟಿ.
ಕಜಗನಟ್ಟಿ.
ಬರಗೌಡ ಸತ್ಯಪ್ಪ ದೇಸಾಯಿ ಸಾಕಿನ ಮುಂದೇರು 101 ನೂರು ಕೊಟ್ಟಿದ್ದಾರೆ, ಅವರಿಗೆ ತುಂಬಾ ಧನ್ಯವಾದಗಳು. ಕಾರ್ತಿಕ್ ಗಣಪತಿ ಪಾಟೀಲ್ 51 ರೂಪಾಯಿ ಕೊಟ್ಟಿದ್ದಾರೆ, ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳು.